ಜೂಜಾಟ ನಾಲ್ಕು ಜನರ ವಿರುದ್ಧ ಎಫ್ಐಆರ್ ದಾಖಲು. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಡಂಪಲ್ಲಿ ಗ್ರಾಮದ ಸಮೀಪ ಘಟನೆ. 7560 ರೂಪಾಯಿ ನಗದು ಹಣ ಜಪ್ತಿ ಮಾಡಿದ ಪೊಲೀಸರು. ಚಿಂತಾಮಣಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಡಂಪಲ್ಲಿ ಗ್ರಾಮದ ಕೆರೆಯ ಬಳಿ ಅರಣ್ಯದಲ್ಲಿ ಜೂಜಾಡುತ್ತಿದ್ದ ಅಡ್ಡೆ ಮೇಲೆ ದಾಳಿ ನಡೆಸಿದ ಪಿಎಸ್ಐ ಎಂ ಶಿವಕುಮಾರ್ ನೇತೃತ್ವದ ತಂಡ ನಾಲ್ಕು ಜನರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರುವ ಘಟನೆ ನಡೆದಿದೆ. ಬುರುಡುಗುಂಟೆ ಗ್ರಾಮದ ಬ್ಯಾಟಪ್ಪ ಬಿನ್ ಮುನಿಯಪ್ಪ, ನವೀನ್ ಬಿನ್ ಕೃಷ್ಣಪ್ಪ, ಚಿಕ್ಕಕುರುಬರಹಳ್ಳಿ ಗ್ರಾಮದ ಆದಿಪ್ಪ ಬಿನ್ ರಾಮಪ್ಪ, ಯಸಗಲಹಳ್ಳಿ ಗ್ರಾಮದ ನರಸಿಂಹಪ್ಪ ಬಿನ್ ಚಿಕ್ಕಗಂಗಪ್ಪ ಆರೋಪಿಗಳಾಗಿದ್ದಾರೆ. ಇವರಿಂದ 7560 ರೂಪಾಯಿ ನಗದು ಹಣ, 52 ಎಸ್ಪೆಟ್ ಎಲೆಗಳು ವಶಕ್ಕೆ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.